ಕಡೆದು ಹೇಳ್ತಾ ಇದ್ದೀರಿ. ಈಗ ನಿಮ್ಮ ಪಾರ್ಟಿಲಿ ಏನು ಗಲಭೆದೆಲ್ಲ ಡೆಲ್ಲಿಗೆ ಹೋಗಿದೆ, ಈಗ ಆ ರಾಜ್ಯಾಧ್ಯಕ್ಷರು ಬದಲಾವಣೆ ಮಾಡಲೇಬೇಕು ಅಂತ ಕುಳಿತಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಹೇಳ್ತಾ ಇದ್ದಾರೆ, ಯಾರ ಮೇಲೆ ಯಾವ ಆ್ಯಕ್ಷನ್ ಇಲ್ಲ, ಒಂಥರ ನೂರಲ್ಲ ನೂರು ಮೂರಲ್ಲ ನೂರು ಭಾಗ ಆಗಿದೆ ಅಂತ ಏನು ಹೇಳ್ತೀರಿ ಸರ್?
ನೋಡಿ
ಮತ್ತು ರಾಜ್ಯಾಧ್ಯಕ್ಷರ ಬದಲಾವಣೆ ವಿಷಯದಲ್ಲಿ ನೀವು ಸ್ಟ್ರೆಸ್ ಮಾಡಿ ಹೇಳಬೇಕು ಏನು ಅಂತ, ಯಾಕಂದರೆ being an opposition leader your role is very important.
ಮತ್ತೆ ಶಿಸ್ತಿನ ಪಕ್ಷ ಅಂತ ಹೇಳ್ಕೊಂತಾರೆ. ಶಿಸ್ತಿನ ಪಕ್ಷ ಅಂತಲ್ಲ ಸರ್.
ಹ್ಞೂ ಹೇಳಿ.
ಶಿಸ್ತಿನ ಶಿಸ್ತಿನ ಪಕ್ಷ ಅಂತ ನೀವೇ ಹೇಳ್ಕೊಂತೀರ. ದೊಡ್ಡ ಪಕ್ಷ ಶಿಸ್ತಿನ ಪಕ್ಷ, ಅದಕ್ಕೂ ಸೇರಿಸಿ ಸೇರಿಸಿ ಉದಯ್ ಸರ್.
ನೋಡಿ ನಾನು ಪಾರ್ಟಿಯ ಶಿಸ್ತಿನ ಸಿಪಾಯಿ. ನನ್ನ ಇತಿಹಾಸದಲ್ಲಿ, ನನ್ನ ರಾಜಕೀಯ ಜೀವನದಲ್ಲಿ ಯಾವತ್ತೂ ಕೂಡ ಪಾರ್ಟಿಯ ಫೋರಮ್ ಒಳಗಡೆ ಏನು ಮಾತಾಡಬೇಕೋ ಅದನ್ನು ಫೋರಮಲ್ಲೇ ಮಾತಾಡಿದ್ದೀನಿ ನಾನು. ಮನೆ ಒಳಗಡೆ ಏನು ಮಾತಾಡಬೇಕು ಮನೆ ಒಳಗಡೆನೇ ಮಾತಾಡ್ತೀನಿ, ಹೊರಗಡೆ ಏನು ಮಾತಾಡಬೇಕು ಹೊರಗಡೆ ಮಾತಾಡಿದ್ದೆ ಮಾತಾಡ್ತೀನಿ ನಾನು. ನಾನು ಆ ಥರ ನನ್ನ ಇತಿಹಾಸದಲ್ಲಿ ಯಾವತ್ತೂ ಕೂಡ ನಾನು ಪಾರ್ಟಿ ವಿಚಾರಗಳನ್ನು ಆಚೆ ನಾನು ಮಾತಾಡಿಲ್ಲ, ಈಗಲೂ ಕೂಡ ಮಾತಾಡಲ್ಲ. ನಮ್ಮ ಡೆಲ್ಲಿಯ ನಾಯಕರು ಈಗಾಗಲೇ ಇದರ ಬಗ್ಗೆ ಪೂರ್ತಿ ಗಮನ ಕೊಟ್ಟಿದ್ದಾರೆ. ನನ್ನೂ ಕೂಡ ಬೆಂಗಳೂರಿಗೆ ನಡ್ಡಾ ಅವರು ಬಂದಾಗ ನನಗೂ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು. ನಾನಿದ್ದೆ ಬೆಳಗ್ಗೆ ಮಧ್ಯಾಹ್ನ ಎರಡು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಅವ್ರ ಜೊತೆಯಲ್ಲೇ ಇದ್ದೆ, ಅವ್ರ ಕಾರಲ್ಲೇ ಹೋಗಿದ್ದೀನಿ. ಕೊನೆಯಲ್ಲಿ ಮಾತಾಡೋಕ್ಕೆ ಅರ್ಧ ಗಂಟೆ ಟೈಮ್ ಕೊಟ್ಟಿದ್ದರು. ಅವಾಗ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದೀನಿ, ಕರ್ನಾಟಕದ ಸ್ಥಿತಿಗತಿಗಳನ್ನು ಹೇಳಿದ್ದೀನಿ. ಭಾಳಷ್ಟು ಜನ ಹೋಗಿ ಡೆಲ್ಲಿಯಲ್ಲೂ ಭೇಟಿ ಮಾಡಿ ಬಂದಿದ್ದಾರೆ. ನಾನು ಕೂಡ ಡೆಲ್ಲಿ ನಾಯಕರ ಜೊತೆ ಸಂಪರ್ಕದಲ್ಲಿದ್ದೀನಿ. ಪಾರ್ಟಿ ಫೋರಮಲ್ಲಿ ಏನೇನು ಚರ್ಚೆ ಮಾಡ್ಬೋದೋ ಅದನ್ನು ನಾನು ಮಾತಾಡಿ ಹೇಳಿದ್ದೀನಿ. ಹೊರಗಡೆ ನಾನು ಮಾತಾಡೋ ಅಭ್ಯಾಸ ನನಗಿಲ್ಲ. ನಾನು ಪಾರ್ಟಿಯ ಶಿಸ್ತಿನ ಸಿಪಾಯಿ. ಆದ್ದರಿಂದ ಅದು ಡೆಲ್ಲಿಯ ಗಮನದಲ್ಲಿರೋದ್ರಿಂದ ನನಗನ್ಸ್ತತೆ ಇನ್ನೊಂದು ಹದಿನೈದು ದಿನ ಒಳಗಡೆ, ಹದಿನೈದು ಇಪ್ಪತ್ತು ದಿನದ ಒಳಗಡೆ ಈ ಡೆಲ್ಲಿಯವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಅಮಿ ಅಮಿತ್ ಶಾ ಅವರು ಸ್ಪಷ್ಟವಾದಂಥ ತೀರ್ಮಾನವನ್ನು ಕರ್ನಾಟಕದ ಬಗ್ಗೆ ತೆಗೆದುಕೊಳ್ತಾರೆ. ಒಟ್ಟಾಗಿ ಪಾರ್ಟಿ ಹೋಗುವಂಥದ್ದಕ್ಕೆ ಏನೇನು ಮಾಡ್ಬೋದು ಅಷ್ಟನ್ನು ಕೂಡ ಕ್ರಮ ಆಗುತ್ತೆ, ಅದರಲ್ಲಿ ಡೌಟೇ ಇಲ್ಲ.